ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದರು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ವಿಜಯಾಂಬಿಕ ಅವರು ಶ್ರಾವಣಿ ಅವ್ರಿಗೆ ತುಂಬಾ ನರಕ ತೋರಿಸ್ಬೇಕು, ಅವ್ರ ಮನೆಯವ್ರನ್ನೆಲ್ಲರೂ ಬೀದಿ ಪಾಲು ಮಾಡಬೇಕು, ಅವ್ರಿಗೆ ನರಕ ಅಂದರೆ ಏನು ಅಂತ ಇಲ್ಲೇನೆ ನಾನು ತೋರಿಸ್ಬೇಕು, ಆ ರೀತಿ ಮಾಡಬೇಕು ಅಂತ ಕೆಟ್ಟ ಕೆಟ್ಟ ಕುತಂತ್ರನೇ ವಿಜಯಾಂಬಿಕ ಅವರು ಮಾಡ್ತಾ ಇದ್ದಾರೆ. ಈ ಕುತಂತ್ರದಲ್ಲಿ ಸುಬ್ಬ ಮನೆಯವರೆಲ್ಲರೂ ಕೂಡ ಸಿಕ್ಕಾಕೊಂಡಿದ್ದಾರೆ. ಆಗ ಶ್ರಾವಣಿಯವರು ತನ್ನ ಮನೆಯವರು ಒಂದೊಂದು ದಿಕ್ಕಲ್ಲಿ ಲಾಕ್ ಆಗಿರೋದೆಲ್ಲ ವಿಷಯ ಗೊತ್ತಾಗಿ ಹೇಗ ಅವ್ರನ್ನೆಲ್ಲರೂ ಕಾಪಾಡ್ಕೊಂಡಿದ್ದಾರೆ. ಆದರೆ ವಿಜಯಾಂಬಿಕಾ ಇಷ್ಟಕ್ಕೆ ಸುಮ್ಮನಾಗದೆ ಮತ್ತೆ ಒಂದು ಕೆಟ್ಟ ಪ್ಲಾನನ್ನು ಮಾಡಿದ್ದಾರೆ. ಇದರಿಂದ ಸುಬ್ಬು ಮನೆಯವರು ಮತ್ತು ಸುಬ್ಬು ತಂಗಿನೂ ಕೂಡ ಕಷ್ಟಪಡೋ ರೀತಿ ಆಗಿದೆ. ಇದನ್ನೆಲ್ಲ ಇಂದ್ರಮ್ಮ ಮತ್ತು ಕಾಂತಮ್ಮ ಹೇಗೆ ಅವರೆಲ್ಲ ಕಷ್ಟ ಅನುಭವಿಸ್ತಾ ಇದ್ದಾರೆ ಅಂತ ನಗ್ತಾ ಒಂದು ಕಡೆ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಆದರೆ ಶ್ರಾವಣಿಯವರು, ಶ್ರಾವಣಿ ಮನೆಯವರೆಲ್ಲರೂ ಕೂಡ ತುಂಬಾ ಕಷ್ಟಪಡ್ತಾ ಇದ್ದಾರೆ. ಆದರೆ ವಿಜಯಾಂಬಿಕಾ ಕೆಟ್ಟ ಕುತಂತ್ರಕ್ಕೆ ಎಲ್ಲರೂ ಕೂಡ ಬಲಿಯಾಗೋ ರೀತಿ ಮಾಡಿದ್ದಾರೆ. ಶ್ರಾವಣಿ ಅವರು ಹೀಗೆ ಸುಮ್ಮನೆ ಹೊರಗಡೆ ಬರ್ತಾರೆ. ಅಷ್ಟರಲ್ಲಿ ಶ್ರಾವಣಿ ಅವ್ರ ಮನೆ ಮುಂದೆ JCB ಅವರು ಬಂದುಬಿಡ್ತಾರೆ. ಆಗ JCBನ ನೋಡಿ ಯಾಕೆ ನಮ್ಮನೆ ಮುಂದೆ ಬಂದು ನಿಂತಿದೆ ಅಂತ ತುಂಬಾ ಆಶ್ಚರ್ಯ ಪಡ್ತಾರೆ. ಜೊತೆಗೆ ಒಬ್ಬರು ಆಫೀಸ್ ಕೂಡ ಬಂದಿರ್ತಾರೆ. ಯಾಕೆ ನಮ್ಮನೆ ಬಂದೇ ಬಂದು JCB ನಿಂತಿದೆಯಲ್ಲ, ಏನಾಯಿತು ಅಂತ ಕೇಳ್ತಾರೆ. ಈ ಕಡೆ ಮದನ್ ಅವರು, ಮಾಮ್, ನಾವು ಶ್ರಾವಣಿ ಅವ್ರ ಮನೆನ ನೆಲಸಮ ಮಾಡಬೇಕು ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ವಲ್ವ, ಆ ಪ್ಲ್ಯಾನು ಎಕ್ಸಿಕ್ಯೂಟ್ ಆಯಿತಾ, ಏನಾಯಿತು ಮಾಮ್ ಅಂತ ಹೇಳ್ತಾರೆ. ಆಗ ವಿಜಯಾಂಬಿಕಾ, ನಾನು ಅಂದ್ಕೊಂಡಿರೋ ಹಾಗೆ ಎಲ್ಲನೂ ಕೂಡ ನಡೀತಿದೆ, don't worry ಮಾಡಿ, ಅವರೆಲ್ಲರೂ ಕೂಡ ನರಕದಲ್ಲೇ ಅನುಭವಿಸ್ಬೇಕು, ಆ ರೀತಿ ಮಾಡಿದ್ದೀನಿ ಅಂತ ಹೇಳ್ತಾರೆ. ಈ ಕಡೆ ಶ್ರಾವಣಿ ಅವರು ಕೇಳಿದಂಥ ಪ್ರಶ್ನೆಗೆ ಆಫೀಸವರು, ನೋಡಿ ಮೇಡಮ್, ಈ ಮನೆ ಮೇಲೆ ಲೋನ್ ಇದೆ, ನಾವು 100 ಸಲ ನೋಟಿಸ್ ಕೊಟ್ಟರೂ ಕೂಡ ಯಾವುದಕ್ಕೂ ಕೂಡ ರಿಪ್ಲೈ ಬಂದಿಲ್ಲ, ಅದಕ್ಕೋಸ್ಕರ ಈ ಮನೆನ ಡೆಮೊಲಿಷನ್ಸ್ ಮಾಡಿ ನಾವು ಬ್ಯಾಂಕಿಂದ ಈ ಸೈಟನ್ನು ಹರಾಜಿಗಿಡ್ತೀವಿ ಅಂತ ಹೇಳ್ಬಿಡ್ತಾರೆ. ಆ ಮಾತನ್ನು ಕೇಳ್ಬಿಟ್ಟು ಶ್ರಾವಣಿ ಅವರು ಫುಲ್ ಶಾಕ್ ಆಗಿಬಿಡ್ತಾರೆ. ಆಫೀಸರ್ ತಂದಿರೋ ಅಂಥ ಲೆಟರ್ನ ಕೂಡ ಪೂರ್ತಿಯಾಗಿ ಓದ್ತಾರೆ. ಸರಿ ಆಯಿತು, ನಾನು ನಿಮ್ಮ ಚೀಫ್ ಹತ್ರ ಮಾತಾಡಬೇಕು, ಎಲ್ಲಿದ್ದಾರೆ ಅವರು ಬರೋದಕ್ಕೆ ಹೇಳಿ ಅಂತ ಹೇಳ್ತಾರೆ. ಆಗ ಆಫೀಸರು, ಸರಿ ಮೇಡಮ್, ನಮ್ಮ ಚೀಪು ಇನ್ನೇನು ಇವಾಗ ಬಂದ್ಬಿಡ್ತಾರೆ ಅಂತ ಹೇಳ್ಬಿಡ್ತಾರೆ. ಅಷ್ಟರಲ್ಲಿ ಅವ್ರ ಚೀಪ್ ಕೂಡ ಬರ್ತಾರೆ. ಯಾರು ಅಂತ ಶ್ರಾವಣಿ ಅವರು ತಿರುಗಿ ನೋಡಿದ್ರೆ ಕಾರಿಂದ ಕೆಳಗಡೆ ಇಳಿದಿದ್ದು ವರಲಕ್ಷ್ಮಿ ಅವರು. ವರಲಕ್ಷ್ಮಿ ಬಂದಿದ್ದನ್ನು ನೋಡ್ಬಿಟ್ಟು ಶ್ರಾವಣಿ ಅವರು ಮತ್ತು ಕಾಂತಮ್ಮ, ಇಂದ್ರಮ್ಮ ಎಲ್ಲರೂ ಕೂಡ ನೋಡಿ ಫುಲ್ ಶಾಕ್ ಆಗಿಬಿಡ್ತಾರೆ. ಅಂದರೆ ನಮ್ಮ ಮನೆನ ಡೆಮೊಲಿಷನ್ಸ್ ಮಾಡೋಕ್ಕೆ ನಮ್ಮ ಸೊಸೆನ ಬಂದಿದ್ದಾಳ ಅಂತ ಇಂದ್ರಮ್ಮ ಅವರು ಕೂಡ ಶಾಕ್ ಆಗಿಬಿಡ್ತಾರೆ. ವರಲಕ್ಷ್ಮಿ ಅವರು ಕೂಡ ತನ್ನ ಮನೆಯನ್ನ ಡೆಮೊಲಿಷನ್ಸ್ ಮಾಡೋದಕ್ಕೆ ಒಪ್ಪಿಗೆನೂ ಕೊಡೋಕ್ಕಾಗದೆ ಬಿಡೋಕ್ಕೂ ಆಗದೆ ತುಂಬಾ ಒದ್ದಾಟದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಈ ಕಡೆ ವಿಜಯಾಂಬಿಕಾ ಆ ವರಲಕ್ಷ್ಮಿ ಒಂದು ಕೆಲಸ ಬಿಡಬೇಕು, ಇಲ್ಲ ಅಂದರೆ ತನ್ನ ಮನೆನ ತಾನೇ ಡೆಮೊಲಿಷನ್ಸ್ ಮಾಡಬೇಕು, ಆ ರೀತಿ ಮಾಡಿದ್ದೀನಿ ಅಂತ ಮದನ್ ಅವ್ರ ಹತ್ರ ಹೇಳ್ತಾ ಇರ್ತಾರೆ. ಈಗ ಶ್ರಾವಣಿ ಅವರು ಮತ್ತು ವರಲಕ್ಷ್ಮಿ ಅವರು ಈಗ ಬಂದಿರೋಂಥ ಪ್ರಾಬ್ಲಮ್ನ ಹೇಗೆ ಫೇಸ್ ಮಾಡ್ತಾರೆ, ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.